ಪರಿಸರ ಕಾಳಜಿ ನಿತ್ಯದ ಕಾಯಕವಾಗಲಿ, ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯ ಹೇಳಿಕೆ. ಹೌದು, ಪರಿಸರ ಕಾಳಜಿ ಕೇವಲ ವರ್ಷದಲ್ಲಿ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ಅದು ನಿತ್ಯದ ಕಾಯಕವಾಗಬೇಕೆಂದು ಶ್ರೀಗಿರಿ ಸಂಸ್ಥಾನ ಲಕ್ಷ್ಮೀಪುರದ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಅವರು ಅಭಿಪ್ರಾಯವನ್ನ ಪಟ್ಟರು. ಅವರು ಸುರಪುರ ಸಮೀಪದ ಮರಡಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ವಿಶ್ವಗುರು ಬಸವ ಸೇವಾ ಸಂಸ್ಥೆ ಉದ್ಘಾಟನಾ ಸಮಾರಂಭ ಮತ್ತು ಸಸಿಗಳ ವಿತರಣಾ ಸಮಾರಂಭದಲ್ಲಿ ಮಾತನಾಡಿದರು. ಪರಿಸರ ಸ್ವಚ್ಛತೆ ಮತ್ತು ಸಂರಕ್ಷಣೆ ನಮ್ಮ ಮನೆ ಮತ್ತು ಆರಂಭವಾಗಬೇಕು. ಪರಿಸರ ಶುಚಿತ್ವ ಮತ್ತು ಸಂರಕ್ಷಣೆ ನಿತ್ಯದ ಅರಿವಾಗಬೇಕು. ಕೇವಲ ಪರಿಸರ ದಿನಾಚರಣೆ ಎಂದು ಪರಿಸರ ಸಂರಕ್ಷಣೆ ಬಗ್ಗೆ ಎಚ್ಚೆತ್ತುಕೊಂಡರೆ ಸಾಲದು ಅಂತ ತಿಳಿಸಿದರು. ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಸಾಮಾನ್ಯ ಎಂಬಂತಾಗಿದೆ. ಆದರೆ ಬಳಸಿದ್ದನ್ನು ಮರುಬಳಕೆಗೆ ನೀಡ್ತಿಲ್ಲ. ಪ್ಲಾಸ್ಟಿಕ್ ಚೀಲವನ್ನ ಎಲ್ಲೆಂದರಲ್ಲಿ ಬಿಸಾಡುವುದು ಸರಿಯಲ್ಲ. ಮಿಲಿಯನ್ ವರ್ಷವಾದರೂ ಪ್ಲಾಸ್ಟಿಕ್ ತನ್ನ ಸ್ಥಿತಿಯನ್ನ ಕಳೆದುಕೊಳ್ಳುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಬಳಸದೆ ಬಟ್ಟೆ ಕೈಚೀಲವನ್ನ ಉಪಯೋಗಿಸುವಂತಾಗಬೇಕು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಾಬುಗೌಡ ಪಾಟೀಲ್ ಅಗತೀರ್ಥ, ಮಂಜುಳಾ ಗೂಳಿ, ಮಲ್ಲನಗೌಡ ಅಗರಟಗಿ, ಪ್ರಕಾಶ್ ಅಂಗಡಿ, ಜಗದೀಶ್ ಪಾಟೀಲ್, ಪ್ರದೀಪ್ ಕದರಾಪುರ, ಶಿವರುದ್ರ ಉಳ್ಳಿ, ಸು ಸುಗುಮೋದಿ, ಅಶೋಕ್ ಅಯ್ಯಾಳ್, ಸಂಪ್ರೀತ್ ರಂಗಪೇಟ್, ಲಿಂಗರಾಜ್ ಮಣಿಕಂಠ ಮಕಾಶಿ ಜಾಲಿಬೆಂಚಿಯವರು ಈ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶರಣು ಬಳಿ ಜಾಲಿಬೆಂಚಿಯವರು ಉಪಸ್ಥಿತರಿದ್ದರು. N K S T four news bureau, Yadgir.